ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Vaishnavi veg Recipes and kannadaVlogs. ನಾವಿವತ್ತು ನಿಮಗಿಲ್ಲಿ ತೋರಿಸ್ತಾ ಇರೋವಂಥ ರೆಸಿಪಿ ಏನಂದರೆ ಮೆಣಸಿನ್ಕಾಯಿ ಬಜ್ಜಿ. ಈ ಮೆಣಸಿನ್ಕಾಯಿ ಬಜ್ಜಿನ ಒಂದ್ಸರಿ ಟ್ರೈ ಮಾಡಿ ಟ್ರೈ ಮಾಡಿ ನಿಮ್ಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. ಈಗ ಮೆಣಸಿನ್ಕಾಯಿ ಬಜ್ಜಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಮುನ್ನೂರು ಗ್ರಾಮ್ ಆಗೋಷ್ಟು. ಅದಕ್ಕೆ ಒಂದು ಎರಡು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಕಡಲೆ ಹಿಟ್ಟಲ್ಲಿ ಗಂಟಿರುತ್ತೆ, ಆ ಗಂಟು ಇಲ್ಲದೆ ಇರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಈಗ ಅದಕ್ಕೇ ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ. ಸ್ವಲ್ಪ ಶುಂಠಿ, ಜಾಸ್ತಿ ಬೇಡ, ಒಂದು ಕಾಲು ಇಂಚ್ ಆಗೋಷ್ಟು ಶುಂಠಿನ ಜಜ್ಜಿಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಆ ರಸ ಮಾತ್ರ ಹಿಂಡ್ತಾ ಇದ್ದೀನಿ. ಹಾಗೆ ಹಾಕ್ಬಿಟ್ರೆ ಶುಂಠಿನ ಚೆನ್ನಾಗಿರೋದಿಲ್ಲ, ತಿನ್ನಬೇಕಾದ್ರೆ ಹಾಗೆ ಶುಂಠಿ ಎಲ್ಲ ಬಾಯಿಗೆ ಸಿಗುತ್ತೆ. ಅದಕ್ಕೋಸ್ಕರ ಈಗ ಇದನ್ನು ಗಂಟಾಗದೇ ಇರೋ ರೀತಿ ಕಟ್ ಕಲಿಸ್ಕೊಬೇಕು. ನೀರನ್ನ ಒಂದೇ ಸರಿ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೇ ಸರಿ ಜಾಸ್ತಿ ಹಾಕ್ಬಿಟ್ರೆ ಜಾಸ್ತಿ ನೀರಾಗಿಬಿಡುತ್ತೆ, ಗೊತ್ತಾಗೋದಿಲ್ಲ. ಈ ರೀತಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗ ಒಂದು ಒಂದು ಗಂಟು ಇರಬಾರ್ದು, ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನಾವು ಕಡಲೆ ಹಿಟ್ಟನ್ನ ಪ್ಯಾಕೆಟ್ನ ಏನಾದರೂ ಫ್ರಿಜ್ಜಲ್ಲಿ ಇಟ್ಟಿದ್ರೆ ಗಂಟಾಗಿರುತ್ತೆ, ಅದಕ್ಕೋಸ್ಕರ. ಇಲ್ಲಾಂದರೆ ಗಂಟೇನಿರೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಗಟ್ಟಿನೂ ಆಗಬಾರ್ದು, ತುಂಬ ನೀರು ಆಗಬಾರ್ದು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಹಿಟ್ಟನ್ನ ಕಲಿಸ್ಕೊಳ್ಳಿ. ನಾವು ಮೆಣಸಿನ್ಕಾಯಿನ ಅದ್ದಿದ್ರೆ ಅದಕ್ಕೆ ಹಿಟ್ಟು ಕರೆಕ್ಟಾಗಿ ಅಂಟಬೇಕು. ತುಂಬ ಜಾಸ್ತಿನೂ ಜ ತುಂಬ ಜಾಸ್ತಿ ಗಟ್ಟಿ ಇದ್ರೂ ಕೂಡ ಚೆನ್ನಾಗಿರೋದಿಲ್ಲ, ಬಜ್ಜಿ ಗಟ್ಟಿ ಇರುತ್ತೆ. ತುಂಬ ನೀರಂಗಾದರೂ ಕೂಡ ಚೆನ್ನಾಗಿರೋದಿಲ್ಲ. ಈ ಕನ್ಸಿಸ್ಟೆನ್ಸಿಲಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನೋಡಿ, ಮೆಣಸಿನ್ಕಾಯಲ್ಲಿ ಒಂದು ಮೆಣಸಿನ್ಕಾಯಲ್ಲಿ ಮೂರು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ದಪ್ಪ ಇತ್ತು ಈ ಮೆಣಸಿನ್ಕಾಯಿ, ಅದಕ್ಕೋಸ್ಕರ ಅದಕ್ಕೆ ಉಪ್ಪು ಮತ್ತು ಜೀರಿಗೆನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಜೀರಿಗೆ ಹಾಕಿದ್ರೆ ಒಂದು ಕಾಲು ಟೀ ಸ್ಪೂನಷ್ಟು ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಮೆಣಸಿನ್ಕಾಯಿಗೆ ಈ ರೀತಿ ಸ್ವಲ್ಪ ಹಚ್ತಾ ಇದ್ದೀನಿ, ತುಂಬ ಜಾಸ್ತಿನೂ ಹಚ್ಚೋದಕ್ಕೆ ಹೋಗಬೇಡಿ. ಇದು ನಾವು ಹಿಟ್ಟಿಗೂ ಕೂಡ ಹಾಕ್ಬೋದು ಜೀರಿಗೆನ. ಇನ್ನು ಉಳಿದಿರೋ ಜೀರಿಗೆನ ಇದಕ್ಕೆ ಹಾಕಿದ್ದೀನಿ, ಜೀರಿಗೆ ಪುಡಿನ ಸ್ವಲ್ಪ ಉಳಿದಿತ್ತು, ಅದಕ್ಕೋಸ್ಕರ ಇನ್ನೂ ಒಂದು ಸ್ವಲ್ಪ ಜೀರಿಗೆನೂ ಹಾಕಿದ್ದೀನಿ. ಎಲ್ಲ ಮೆಣಸಿನ್ಕಾಯಿಗೂ ಕೂಡ ಅದೇ ರೀತಿಯೇ ಹಚ್ಕೊಳ್ಳಿ. ಕೆಲವ್ರಿಗೆ ಜೀರಿಗೆ ಮತ್ತು ಉಪ್ಪನ್ನ ಈ ರೀತಿ ಪುಡಿ ಮಾಡಿ ಮೆಣಸಿನ್ಕಾಯಿಗೆ ಹಚ್ಚೋದು ಗೊತ್ತಿರೋದಿಲ್ಲ, ಈ ರೀತಿ ಬರೀ ಹಿಟ್ಟಿಗೆ ಹಾಕ್ತಾರೆ. ಈ ರೀತಿ ಮೆಣಸಿನ್ಕಾಯಿಗೆ ಜೀರಿಗೆ ಮತ್ತು ಉಪ್ಪನ್ನ ಪುಡಿ ಮಾಡಿಬಿಟ್ಟು ಹಾಕಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಅದನ್ನು ಜೀರಿಗೆ ಮತ್ತು ಜೀರಿಗೆ ಪುಡಿನ ಎರಡನ್ನೂ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇನ್ನು ಉಳಿದಿರೋ ಅಂಥ ಜೀರಿಗೆ ಪುಡಿನ ಇದಕ್ಕೆ ಹಾಕಿ, ಅದು ಸ್ವಲ್ಪ ಇತ್ತು, ಅದಕ್ಕೋಸ್ಕರ ನಾನು ಇನ್ನೂ ಜೀರಿಗೆನೂ ಕೂಡ ಹಾಕಿದ್ದೀನಿ. ಈಗ ಸ್ಟವ್ ಮೇಲೆ ಒಂದು ಬಾಣಲಿಗೆ ಎಣ್ಣೆನ ಹಾಕಿಬಿಟ್ಟು ಕಾಯೋದಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾಯ್ದ ಮೇಲೆ ಹಾಕಬೇಕು ಬಜ್ಜಿನ, ಇಲ್ಲಾಂದರೆ ಎಣ್ಣೆ ಕುಡಿದ್ಬಿಡುತ್ತೆ ಜಾಸ್ತಿ, ಬಜ್ಜಿ ಚೆನ್ನಾಗಿರೋದಿಲ್ಲ. ಒಂದು ಸ್ವಲ್ಪ ಹಿಟ್ಟನ್ನ ಹಾಕಿ ಈ ರೀತಿ ಚೆಕ್ ಮಾಡ್ಕೊಳ್ಳಿ. ಹಿಟ್ಟು ಹಾಕಿದ ತಕ್ಷಣ ಈ ರೀತಿ ಮೇಲೆ ಬರಬೇಕು. ಹಿಟ್ಟು ಹಾಕಿದ ತಕ್ಷಣ ಈ ರೀತಿ ಮೇಲೆ ಬಂದರೆ ಎಣ್ಣೆ ಚೆನ್ನಾಗಿ ಕಾಯ್ದಿದೆ ಅಂತ ಅರ್ಥ. ಈಗ ಇದಕ್ಕೆ ಬಜ್ಜಿನ ಹಾಕ್ತಾಯಿದ್ದೀನಿ. ಈ ರೀತಿ ಮೆಣಸಿನ್ಕಾಯಿನ ಅದ್ಬಿಟ್ಟು ಸ್ವಲ್ಪ ಕೆಳಗೆಲ್ಲ ತುಂಬ ಜಾಸ್ತಿ ಬರುತ್ತಲ್ಲ, ಅದನ್ನು ಸ್ವಲ್ಪ ಬೌಲ್ಗೆ ಈ ರೀತಿ ಟಚ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ.
ಎಲ್ಲ ಬಜ್ಜಿನೂ ಕೂಡ ಇದೇ ರೀತಿಯೇ ಹಾಕ್ತಾಯಿದ್ದೀನಿ. ಬಜ್ಜಿನೆಲ್ಲ ಹಾಕಿದ್ಮೇಲೆ ಬಾಣಲಿಗೆ ಕೈನ ವಾಶ್ ಮಾಡ್ತೀವಲ್ಲ, ಕೈನ ವಾಶ್ ಮಾಡಾದಮೇಲೆ ಒಂದು ಬಟ್ಟೆಲಿ ಕೈನ ಒರೆಸ್ಬಿಟ್ಟು ಆಮೇಲೆ ಜಾಲರದಲ್ಲಿ ಈ ರೀತಿ ತಿರುಗಿಸ್ಕೊಳ್ಳಿ. ಇಲ್ಲಾಂದರೆ ನಾವು ಹಾಗೆ ಮಾಡಿಬಿಟ್ರೆ ಸ್ವಲ್ಪ ನೀರು ಬಿದ್ದರೆ ಎಣ್ಣೆ ಎಲ್ಲ ಚಟ ಚಟ ಅಂತ ಸಿಡಿದ್ಬಿಡುತ್ತೆ, ಮುಖಕ್ಕೆಲ್ಲ ಸಿಡಿದ್ಬಿಡುತ್ತೆ. ಈ ಟಿಪ್ಸು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ಟ್ರೈ ಮಾಡ್ತಿರೋರಿಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮಗೆ ಅಡುಗೆ ಮಾಡಿ ತುಂಬ ಚೆನ್ನಾಗಿ ಅಭ್ಯಾಸ ಇದ್ದರೆ ಈ ಟಿಪ್ಸ್ ಎಲ್ರಿಗೂ ಗೊತ್ತಿರುತ್ತೆ, ಸ್ಟಾರ್ಟಿಂಗ್ ಮಾಡೋರಿಗೆ ಗೊತ್ತಿರೋದಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬಜ್ಜಿನ ಜಾಲರದಲ್ಲಿ ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಒಂದೇ ಕಡೆ ಬೆಂದ್ಬಿಡುತ್ತೆ, ಇನ್ನೊಂದು ಕಡೆ ಸರಿಯಾಗಿ ಬೆಂದಿರೋದಿಲ್ಲ. ನಾವು ಬಜ್ಜಿನ ತೆಗಿಬೇಕಾದ್ರೆ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಬಜ್ಜಿ ಬಬಲ್ಸ್ ಎಲ್ಲ ಬರ್ತಿರುತ್ತಲ್ಲ ಎಣ್ಣೆಲಿ, ಬಬಲ್ಸ್ ಕೂಡ ಕಡಿಮೆ ಆಗುತ್ತೆ, ಗೋಲ್ಡನ್ ಕಲರ್ ಬರುತ್ತೆ ಬಜ್ಜಿ. ಬಜ್ಜಿ ನೀವು ತಿಂದಿರ್ತೀರಲ್ಲ ಯಾವ ಕಲರ್ ಇರುತ್ತೆ ಅಂತ ಕರೆಕ್ಟಾಗಿ ಆವಾಗ ತೆಗಿಬೇಕು. ತುಂಬ ಜಾಸ್ತಿ ಹೊತ್ತು ಬಿಟ್ಟರೂ ಕೂಡ ಸೀದ್ಬಿಡುತ್ತೆ, ತುಂಬ ಬೇಗ ತೆಗೆದ್ರೂ ಕೂಡ ಚೆನ್ನಾಗಿ ಬೆಂದಿರೋದಿಲ್ಲ. ಫಸ್ಟು ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಹಾಕ್ತೀವಿ, ಆಮೇಲೆ ಏನಾದರೂ ಎಣ್ಣೆ ಜಾಸ್ತಿ ಕಾದ್ಬಿಟ್ಟಿದ್ರೆ ಸೀತಾ ಇರುತ್ತೆ, ಆವಾಗ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ನೋಡಿ ಈಗ ಬಜ್ಜಿ ಕರೆಕ್ಟಾಗಿ ಬೆಂದಿದೆ. ಇದನ್ನು ಈಗ ಒಂದು ಪ್ಲೇಟ್ಗೆ ತೆಗಿತಾ ಇದ್ದೀನಿ ನಾನು. ನಾವು ಅಮ್ಮನ ಮನೇಲಿದ್ವಲ್ಲ, ಟಿಶ್ಯೂ ಏನೂ ಇಟ್ಕೊಂಡಿರಲಿಲ್ಲ ನಮ್ಮಮ್ಮ, ಅದಕ್ಕೋಸ್ಕರ ಈಗ ಬರೀ ಪ್ಲೇಟಲ್ಲೇ ಹಾಕ್ತಾಯಿದ್ದೀವಿ. ಹೀಗೆ ಕೂಡ ಹಾಕ್ಬೋದು. ನಿಮ್ಮ ಹತ್ರ ಟಿಶ್ಯೂ ಏನಾದರೂ ಇದ್ದರೆ ಪ್ಲೇಟ್ಗೆ ಟಿಶ್ಯೂನ ಹಾಕ್ಬಿಟ್ಟು ಅದರಲ್ಲಿ ಹಾಕಿ ಎಣ್ಣೆ ಎಲ್ಲ ಚೆನ್ನಾಗಿ ಹೇಳ್ಕೊಳ್ಳುತ್ತೆ ಟಿಶ್ಯೂ. ಈಗ ಈ ಬಜ್ಜಿಗೆ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ಉಪ್ಪು ಖಾರ ಕೂಡ ಹಾಕ್ಬೋದು. ತುಂಬ ಬೇಗ ಆಗುತ್ತೆ ಈ ಬಜ್ಜಿ. ನೀವು ಮೆಣಸಿನ್ಕಾಯಿ ಬಜ್ಜಿನ ಬೇರೆ ಥರ ಎಲ್ಲ ಮಾಡಿ ತಿಂದಿರ್ಬೋದು. ಈ ರೀತಿ ಒಂದ್ಸರಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನೀವು ಕೂಡ ಈ ಥರ ಒಮ್ಮೆ ಟ್ರೈ ಮಾಡಿ ಮೆಣಸಿನ್ಕಾಯಿ ಬಜ್ಜಿನ, ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮ್ಗೇನಾದರೂ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹಾಗೆ ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಗಂಟೆ ಸಿಂಬಲ್ ಕಾಣ್ತಿದೆಯಲ್ಲ, ಬೆಲ್ಲೈಕನ್ನ ಆ್ಯಕ್ಟಿವೇಟ್ ಮಾಡಿಕೊಂಡ್ರೆ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆಗ ನೀವು ನಮ್ಮ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ನೋಡ್ಬೋದು. ಹಾಗೆ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ನೋಡ್ತಾರೆ ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಮಗೆ ಸಪೋರ್ಟ್ ಮಾಡಿ. Thank you. ಹಾಗೆ ನಿಮ್ಗೆ ಇನ್ನೂ ಬೇರೆ ಯಾವ ರೆಸಿಪಿ ಬೇಕು ಅಂತ ಕೂಡ ಕಮೆಂಟ್ ಮಾಡಿ ಕೇಳಿ.